ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಯುದ್ಧ ಬೇಡ ಎಂಬ ಸಿದ್ದರಾಮಯ್ಯ ಹೇಳಿಕೆಗೆ ಬಾಗಲಕೋಟೆಯಲ್ಲಿ ಗೋವಿಂದ ಕಾರಜೋಳ ತಿರುಗೇಟು ನೀಡಿದ್ದಾರೆ. ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕರ ಜೀವ ಪಡೆದ ಉಗ್ರರ ಬಗ್ಗೆ ಸಿದ್ದರಾಮಯ್ಯನವರು ಸಹಾನುಭೂತಿಯಿಂದ ಮಾತನಾಡುತ್ತಿದ್ದಾರೆ. ಸಿದ್ದರಾಮಯ್ಯನವರಿಗೆ ದೇಶದ ಏಕತೆ ಐಕ್ಯತೆ ಬಗ್ಗೆ ಕಾಳಜಿ ಎಷ್ಟಿದೆ ಅನ್ನೋದು ಅವರ ಹೇಳಿಕೆಯ ಮೂಲಕ ಗೊತ್ತಾಗುತ್ತದೆ ಎಂದು ಸಂಸದ ಗೋವಿಂದ ಕಾರಜೋಳ ತಿರುಗೇಟು ನೀಡಿದರು. ಸಿಎಂಗೆ ಇರೋದು ಒಂದೇ ಕಳಕಳಿ ಕಾಳಜಿ ಅಂದರೆ ವೋಟ್ ಬ್ಯಾಂಕ್ ಕಾಳಜಿ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಕಾಳಜಿ ಇಲ್ಲ. ಅವರ ಮಂತ್ರಿಮಂಡಲದ ಸದಸ್ಯರಿಗೂ ಇಲ್ಲ ಎಂದ ಕಾರಜೋಳ ಅವರು ದೇಶದ ಜನತೆಗೆ ಸಿಎಂ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಸಿದ್ದರಾಮಯ್ಯನವ್ರಿಗೆ ದೇಶದ ಏಕತೆ ಐಕ್ಯತೆ ಬಗ್ಗೆ ಇರ್ತಕ್ಕಂಥ ಕಳಕಳಿ ಕಾಳಜಿ ಎಷ್ಟು ಅನ್ನೋದು ಅವ್ರ ಸ್ಟೇಟ್ಮೆಂಟ್ನಿಂದ ಗೊತ್ತಾಗ್ತದೆ. ಅವ್ರಿಗಿರೋದು ಒಂದೇ ಕಳಕಳಿ ಕಾಳಜಿ, ವೋಟ್ ಬ್ಯಾಂಕ್ ರಾಜಕಾರಣದ ಕಳಕಳಿ ಕಾಳಜಿ ಬಿಟ್ಟರೆ ಬೇರೆ ಯಾವುದೇ ಕಳಕಳಿ ಕಾಳಜಿ ಸಿದ್ದರಾಮಯ್ಯನವ್ರಿಗೆ ಇಲ್ಲ, ಸಿದ್ದರಾಮಯ್ಯನವ್ರ ಮಂತ್ರಿಮಂಡಲದ ಸದಸ್ಯರಿಗೂ ಇಲ್ಲ. ಇದನ್ನು ನಾನು ಖಂಡಿಸ್ತೇನೆ. ದೇಶದ ಜನತೆಯ ಕ್ಷಮೆಯನ್ನು ಕೇಳಬೇಕು ಸಿದ್ದರಾಮಯ್ಯನವರು. ತೆಲಂಗಾಣದ ಮುಖ್ಯಮಂತ್ರಿ ಹೇಳಿದ, ಭಾರತ ಸರ್ಕಾರ ಏನು ಕ್ರಮ ತಗೊಂಡಿದೆ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲದ ಸಹಕಾರದ, ಪಾಕ್ ಆಕ್ರಮಿತ ಕಾಶ್ಮೀರದನ್ನು ವಶಕ್ಕೆ ಪಡ್ಕೊಳ್ಬೇಕು ಈಗಲೇ ಅಂಥೇಳಿ ತೆಲಂಗಾಣ ಮುಖ್ಯಮಂತ್ರಿಗಳು ರೇವಂತ್ ರೆಡ್ಡಿ ಅವರು ಹೇಳಿದ್ದಾರೆ. ಅವರ ದೇಶದ ಬಗ್ಗೆ ಇರ್ತಕ್ಕಂಥ ಕಳಕಳಿ ಕಾಳಜಿನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಆದರೆ ಯಾಕೋ ಏನೋ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವ್ರ ಸಂಪುಟದ ಅನೇಕ ಸಚಿವರು, ಶಾಸಕರು ಅವ್ರಿಗೆ ದೇಶದಕ್ಕಿಂತಲೂ ಅವ್ರಿಗೆ ಒಂದು ಸಮುದಾಯದ ಮತಗಳೇ ಭಾಳ ಮುಖ್ಯ ಆಗಿದ್ದಾವೆ ಕಾಣಿಸ್ತದ. ಅವರು ಭಾರತ ದೇಶದ ಮುಸಲ್ಮಾನರ ಬಗ್ಗೆ ಕಳಕಳಿ ವ್ಯಕ್ತ ಮಾಡಿದರೆ, ಕಾಳಜಿ ವ್ಯಕ್ತ ಮಾಡಿದರೆ, ಭಾರತ ದೇಶದಲ್ಲಿರ್ತಕ್ಕಂಥ ಪಸ್ಮಂದ ಮುಸಲ್ಮಾನರ ಬಗ್ಗೆ ಏನಾದರೂ ಕಳಕಳಿ ಕಾಳಜಿ ವ್ಯಕ್ತ ಮಾಡಿ ಸಹಾಯ ಸಹಕಾರ ಮಾಡಿದರೆ ನಾನು ಅವ್ರನ್ನ ಗೌರವಿಸ್ತಿದ್ದೆ. ಆದ್ರೆ ಅವ್ರಿಗೆ ಆ ಕಳಕಳಿ ಕಾಳಜಿ ಇಲ್ಲ. ಕೇವಲ ಪಾಕಿಸ್ತಾನದ ಮುಸಲ್ಮಾನರ ಬಗ್ಗೆ ಕಳಕಳಿ ಕಾಳಜಿ ಹೆಚ್ಚಾಗ್ಯದ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ.
ಕಾಶ್ಮೀರದಲ್ಲಿ ನಡೆದಿರುವಂಥ ಉಗ್ರರ ದಾಳಿಯನ್ನು ತೀವ್ರವಾಗಿ ಖಂಡಿಸಿರುವಂಥ ರಾಜ್ಯಸಭಾ ಸದಸ್ಯ ನಾರಾಯಣಸಾ ಭಾಂಡಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಹರಿಹಾಯ್ದಿದ್ದಾರೆ. ಬಾಗಲಕೋಟೆಯ ನಗರದ ರಾಜು ವಾಘಾ ಅವರ ಮನೆಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಗ್ರರು ಹಿಂದೂಗಳ ಬಗ್ಗೆ ದಾಳಿ ಮಾಡಿದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡದಂತೆ ಶಾಂತಿಯುತದಿಂದ ವರ್ತನೆ ಮಾಡುತ್ತೀರಿ ಎಂದು ಮಾಹಿತಿ ನೀಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಎಲ್ಲ ಮಾಹಿತಿ ಗೊತ್ತಿದೆ. ಸೈನಿಕರು ಈ ಬಗ್ಗೆ ಯುದ್ಧ ಮಾಡುವ ಬಗ್ಗೆ ಮಾಹಿತಿ ನೀಡುತ್ತಾರೆ. ನೀವು ಕರ್ನಾಟಕ ರಾಜ್ಯದ ಬಗ್ಗೆ ಹೆಚ್ಚು ಆಲೋಚನೆ ಮಾಡಿರಿ, ಇಲ್ಲಿನ ಗ್ಯಾರಂಟಿ ಬಗ್ಗೆ ಹೆಚ್ಚು ಆಲೋಚನೆ ಮಾಡಿರಿ ಎಂದು ನಾರಾಯಣ ಸಾಬ್ ಭಾಂಡಗೆ ತಿರುಗೇಟು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ವಾಮೀಜಿಯೊಬ್ಬರು ಮುಸ್ಲಿಂ ಬಗ್ಗೆ ಪರವಾಗಿ ಮಾತನಾಡಿರುವುದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ವಾಮೀಜಿಯವರು ಮೊದಲು ವಚನಗಳನ್ನು ಕಲಿಯಿರಿ, ಕುರಾನ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಿರಿ, ನಂತರ ಮಾತನಾಡಿರಿ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಈ ದೇಶದ ಉಗ್ರಗಾಮಿಗಳನ್ನು ಹೊಡೆದು ಹಾಕೋದು ದೇಶದ ಪ್ರಧಾನಮಂತ್ರಿ ನಮ್ಮ ಸಮರ್ಥ ಸೈನ್ಯಕ್ಕೆ ಒಂದೇ ಒಂದು ದಿವಸ ಸಾಕು. ಒಂದೇ ಒಂದು ದಿವಸದಲ್ಲಿ ಪಾಕಿಸ್ತಾನದ ನಿರ್ನಾಮ ಮಾಡ್ತಕ್ಕಂಥ ಶಕ್ತಿ ನಮ್ಮ ಸೈನ್ಯಗಳೇ ಇದೆ. ಆದರೆ ದುರ್ದೈವ ಏನಾಗಿದೆ ಅಂತಂದರೆ, ನಮಗಿರ್ತಕ್ಕಂತಹದ್ದು ಟೆರರಿಸ್ಟದ ಅಂಜಿಕೆ ಅಲ್ಲ, ನಮ್ಮ ದೇಶದಲ್ಲಿ ಇದ್ದುಕೊಂಡು ನಮ್ಮವರೇ ಆ ಟೆರರಿಸ್ಟ್ಗಳಿಗೆ ಬೆಂಬಲ ಕೊಡ್ತಾ ಇದ್ದಾರಲ್ಲ, ಇಂಥ ನಾಲಾಯಕ್ ಹಿಂದೂಗಳ ಬಗ್ಗೆ ನಮಗೆ ವಿರೋಧ ಇದೆ, ಇಂಥ ನಾಲಾಯಕ್ ಸ್ವಾಮಿಗಳ ಬಗ್ಗೆ ವಿರೋಧ ಇದೆ, ಇಂಥ ನಾಲಾಯಕ್ ಪಕ್ಷದ ಯಾರು ನಾಯಕರಿದ್ದಾರೆ ಅವ್ರ ಬಗ್ಗೆ ನಮಗೆ ಸಿಟ್ಟಿದೆ. ಇಂಥ ಹೇಕೃತ್ಯ ನಡೆದಾಗಲೂ ಸಹಿತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ? ಶಾಂತಿ ಅಂತ. ಶಾಂತಿ ನಿಮ್ಮ ಮನೆಯೊಳಗೆ ಬಂದು ನಿಮ್ಮ ಮನೆಗೆ ಹೊಡೆದಿದ್ರೆ ಅವಾಗ ಹೇಳಬೇಕಾಗಿತ್ತು ಶಾಂತಿ ಅಂತ. ಯುದ್ಧ ಮಾಡಬಾರದು ಅಂತ ಹೇಳ್ತಾರೆ. ಇವು ನೀವ್ಯಾರು ಹೇಳಲಿಕ್ಕೆ ಯುದ್ಧ ಮಾಡಲಾರ್ದು? ನೀನು ಪ್ರಧಾನಮಂತ್ರಿಯಾ ನೀವು ಹೇಳಲಿಕ್ಕೆ? ನೀವು ನಿಮ್ಮ ರಾಜ್ಯ ಕರ್ನಾಟಕ ರಾಜ್ಯ ನೋಡ್ಕೋರಿ, ನಿಮ್ಮ ಗ್ಯಾರಂಟಿಗಳನ್ನು ನೋಡ್ಕೋರಿ. ಯುದ್ಧ ಮಾಡಬೇಕು ಮಾಡಬಾರ್ದು ಕೇಂದ್ರ ಸರ್ಕಾರದ ನಿರ್ಣಯ ತಗೋತದ, ಸೈನ್ಯ ನಿರ್ಣಯ ತಗೋತದ. ನಮ್ಮವರ ಒಂದು ಕುಮ್ಮಕ್ಕದಿಂದ ನಮ್ಮವರೇ ಕೆಲವು ಹೇಡಿ ಹಿಂದೂಗಳು ಇದ್ದಾರೆ, ದುರ್ಬಲ ಹಿಂದೂಗಳು ಇದ್ದಾರೆ, ಅವರು ಸಹಿತ ಶಾಂತಿ ಶಾಂತಿ ಅಂತಾರೆ. ನಿಮ್ಮ ನಿಮ್ಮ ಮನೆಗಳು ಹೊಕ್ಕಿ ಅವರೇನೋ ಅವಾಗ ಹೊಡಿತಾರೆ, ಅವಾಗ ಬುದ್ಧಿ ಬರ್ತದೆ. ಶಾಂತಿಯಿಂದ ಇರಬೇಕು. ಇಂಥದ್ದು ನಡೆದಾಗೂ ಶಾಂತಿಯಿಂದ ಇರ್ಲಿಕ್ಕೆ ಸಾಧ್ಯದ. ಕನೇರಿ ಮಠದ ಸ್ವಾಮಿಗಳು ಮೊನ್ನೆ ಹೇಳಿದರು, ಏನು ಹೇಳಿದ್ರು? ನಾಲಾಯಕ್ ಸ್ವಾಮಿಗಳು ನಮ್ಮಲ್ಲೇನೆ ಇದ್ದಾರೆ ಅಂತ. ನಮ್ಮಲ್ಲೇನೆ ಆಗಾಳೆ ಹೆಸರು ನೆನಪು ಬರಲಿಲ್ಲ, ಆದರೂ ಅದ ಹೆಸರು ಹೇಳನ್ನಾಕತ್ತಾರೆ, ಯಾವುದೋ ಒಬ್ಬ ಗುಣಿ ಸ್ವಾಮಿ ಅದಾರಂತ. ಲಿಂಗಾಯತ್ ಧರ್ಮ ಮುಸಲ್ಮಾನ್ ಧರ್ಮ ಎರಡೂ ಒಂದೇ ಅಂತ.
ಓದಿಯಾ? ವಚನ ಓದಿಯಾ? ಕುರಾನ್ ಓದಿಯಾ? ಕುರಾನದ ಆಯತೆಗಳನ್ನು ಓದಿಯಾ? ಕುರಾನದ ಕಲಮಗಳನ್ನು ಓದಿಯಾ? ನಿನಗೆ ಏನು, ಯಾರು ಮುಸಲ್ಮಾನರಲ್ಲ ಅವರನ್ನು ಹೊಡಿಬೇಕು, ಕೊಲ್ಲಬೇಕು ಅಂತ ಕುರಾನದಲ್ಲಿ ಬರೆದದ ಓದಿಯಾ ಸ್ವಾಮಿ ನೀನು? ಇದು ಇಂಥವ್ರಲ್ಲಿಂದಲೇ ಆ ಟೆರರಿಸ್ಟ್ಗಳಿಗೆ ಶಕ್ತಿ ಬರಾಕತ್ತದ. ಇವರನ್ನು ನಿರ್ನಾಮ ಮಾಡಬೇಕು. ಯಾರು ಉಗ್ರವಾದಿಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ, ಇವರಿಗೆ ಮೊದಲು ಹೆಡಿಮುರಿ ಕಟ್ಟಬೇಕು, ಇವ್ರಿಗೆ ನಿರ್ನಾಮ ಮಾಡಬೇಕು.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಾದ್ಯಂತ ಮಳೆ ಹಾಗೂ ಬಿರುಗಾಳಿಯಿಂದಾಗಿ ಬಾಳೆ ಬೆಳೆ ಹಾನಿಯಾಗಿದೆ. ವಿವಿಧೆಡೆ ಭಾರೀ ಗಾಳಿಯೊಂದಿಗೆ ಸುರಿದ ಮಳೆಗೆ ತೋಟಗಾರಿಕೆ ಬೆಳೆಯಾದ ಬಾಳೆ ಗಿಡಗಳು ನೆಲಕಚ್ಚಿ ನಾಶವಾಗಿವೆ. ಇದರಿಂದ ಬಾಳೆ ತೋಟದ ರೈತರು ಕಂಗಾಲಾಗಿದ್ದಾರೆ. ಬೆಳವಲಕೊಪ್ಪ ಗ್ರಾಮದ ರೈತರಾದ ಸೋಮರೆಡ್ಡಿ ಶಿವಪ್ಪ ಲಿಂಗರೆಡ್ಡಿ ಅವರಿಗೆ ಸೇರಿದ 4.20 ಎಕರೆ, ಅನ್ನಪೂರ್ಣ ಸೋಮರೆಡ್ಡಿ ಲಿಂಗರೆಡ್ಡಿ ಅವರಿಗೆ ಸೇರಿದ 2.3 ಎಕರೆ, ಸವಿತಾ ಭೀಮನಗೌಡ ನಾಡಗೌಡ್ರ ಅವರಿಗೆ ಸೇರಿದ 7.10 ಎಕರೆ ಪ್ರದೇಶದಲ್ಲಿ ಬೆಳೆದ ಬಾಳೆ ತೋಟ ಕಟಾವಿಗೆ ಬಂದಿತ್ತು. ಸದ್ಯ ಜೋರಾದ ಗಾಳಿ ಮಳೆಗೆ ಸಂಪೂರ್ಣ ನಾಶವಾಗಿದೆ. ರೈತರ ಜಮೀನುಗಳಿಗೆ ಕಂದಾಯ ನಿರೀಕ್ಷಕ ಶ್ರೀಧರ್ ವಿಶ್ವಕರ್ಮ, ಗ್ರಾಮ ಆಡಳಿತಾಧಿಕಾರಿಗಳಾದ ಲಕ್ಷ್ಮಣ್ ತಳವಾರ್, ಸರಳಾ ಸೊಪ್ಪಿನ್ ಸೇರಿದಂತೆ ತೋಟಗಾರಿಕೆ ಇಲಾಖೆಯವರು ಭೇಟಿ ನೀಡಿದ್ದು ಪರಿಶೀಲಿಸಿದರು. ಹಾನಿಗೆ ಒಳಗಾಗಿರುವ ಬೆಳೆಗೆ ಪರಿಹಾರಧನ ನೀಡುವಂತೆ ರೈತರು ಮನವಿ ಮಾಡಿಕೊಂಡಿದ್ದಾರೆ.
ಚಲವಾದಿ ಮಹಾಸಭಾ ರಾಜ್ಯ ಸಮಿತಿಯ ಬಾಗಲಕೋಟೆ ಜಿಲ್ಲಾ ಘಟಕ ವತಿಯಿಂದ ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಾಗಲಕೋಟೆಯ ನವನಗರದ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯಾಗಿರುವಂಥ ಜಾನಕಿ KM ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ, BR Ambedkar ಅವರ ಸಂವಿಧಾನ ರಚನೆಯಿಂದಾಗಿ ಹಿಂದುಳಿದ ವರ್ಗದವರು ಇಂದು ಸಾಧನೆ ಮಾಡುವಂಥ ದಾರಿಯಲ್ಲಿ ಸಾಗುತ್ತಿದ್ದಾರೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್, ಚಲವಾದಿ ಮಹಾಸಭಾ ರಾಜ್ಯ ಸಮಿತಿಯ ಮುಖಂಡರು ಹಾಗೂ ಶ್ರೀಗಳು ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
Buddhaṃ saraṇaṃ gacchāmi. Sammāsambuddhassa.
ಸಮರ್ಪಕವಾಗಿ ವಿದ್ಯುತ್ ಪೂರೈಸುತ್ತಿಲ್ಲ ಎಂದು ಆರೋಪಿಸಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಹಾಗನೂರು, ಕರ್ಲಕೊಪ್ಪ, ಆಲೂರು, ಎಸ್ಕೆ ತಳಕವಾಡ, ಬೀರನೂರು ಸೇರಿದಂತೆ ಮಲಪ್ರಭಾ ನದಿ ತಟದಲ್ಲಿರುವ ಸುಮಾರು ಗ್ರಾಮಗಳ ರೈತರು ಶುಕ್ರವಾರ ವಿಷದ ಬಾಟಲಿಯೊಂದಿಗೆ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. 7 ತಾಸು ಕರೆಂಟು ಕೊಡ್ತೀವಿ ಅಂತಾರೆ, ಕೊಡಂಗಿಲ್ಲ. ಹಿಂಗೆಯಾದ್ರೆ ನಾವು ಹ್ಯಾಂಗೆ ಹೊಲದಾಗ ಬಾಳೆ ಮಾಡೋದು? ಅದಕ್ಕ ನಾವು ಕಚೇರಿ ಮುಂದೆ ಸಾಯ್ಬೇಕು ಅಂತ ಮಾಡೇವಿ ಎಂದು ತಮ್ಮೊಂದಿಗೆ ತಂದಿದ್ದ ವಿಷದ ಬಾಟಲಿಯನ್ನ ತೋರಿಸಿದ ಓರ್ವ ರೈತ ತನ್ನ ಶರ್ಟ್ ಬಿಚ್ಚಿ ಹೆಸ್ಕಾಂ ಕಚೇರಿ ಗೇಟ್ ಹತ್ತಿ ನೇಣು ಹಾಕಿಕೊಳ್ಳಲು ಪ್ರಯತ್ನಿಸಿದ ಘಟನೆ ನಡೆಯಿತು. ಈ ಕುರಿತು ಬಾದಾಮಿ ಎಇಇ ನದಾಫ್ ಮಾತನಾಡಿ, ನಮ್ಮಿಂದಾದ ತೊಂದರೆಗೆ ಕ್ಷಮಿಸಿ, ಆದಷ್ಟು ಬೇಗ ತಮಗೆ ವಿದ್ಯುತ್ ಪೂರೈಕೆ ಮಾಡುತ್ತೇನೆ ಎಂದು ರೈತರಿಗೆ ಮನವರಿಕೆ ಮಾಡಿದರು.